ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Trikala sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್.
ನಾನೇ ರಾಜಕುಮಾರ.
ಸಾವಿರಾರು ಆಹಾರಗಳ ಪದ್ಧತಿಯಲ್ಲಿ ನಮಗೆ ಕಣ್ಣಿಗೆ ಬೇಕಾದಂಥ ಆಹಾರಗಳನ್ನು ನಾವು ಇವತ್ತು ಸವಿತಾ ಹೋಗ್ತಾ ಇದ್ದೇವೆ, ಅದನ್ನು ತಿಂತ ಹೋಗ್ತಾ ಇದ್ದೇವೆ. ಕಾರಣ, ಭಾರತದಲ್ಲಿ ಈಗಿನ ಸಂದರ್ಭದಲ್ಲಿ ಹಲವಾರು ವಿದೇಶಿ ಆಹಾರಗಳನ್ನು ಭಾರತೀಯರು ವಿಜೃಂಭಣೆಯಿಂದ ಆಹ್ಲಾದಕರದಿಂದ ಸವಿಯುತ್ತಾ ಹೋಗ್ತಾ ಇದ್ದಾರೆ. ಅಂದರೆ ಏನಪ್ಪ ಅಂದರೆ, ಈಗಿನ ಬಿಡು ಇಲ್ಲದ ಸಮಯದಲ್ಲಿ, ಸಮಯವಿಲ್ಲದ ಸಮಯದಲ್ಲಿ ನಮಗೆ ಯಾವುದಕ್ಕೂ ಟೈಮ್ ಇಲ್ಲ ಅನ್ನೋ ಕೆಲವೊಂದು ವ್ಯಕ್ತಿಗಳು ವಿದೇಶಿ ಆಹಾರಕ್ಕೆ ಅಂಟ್ಕೊಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಕಾರಣ ಏನಪ್ಪ ಅಂತಂದರೆ, ಅವರಿಗೆ ಇರುವಂಥ ಒಂದು ವಾತಾವರಣ ಅಷ್ಟೊಂದು ಒತ್ತಡದಿಂದ ಕೂಡಿರುತ್ತದೆ ಅಂತ ಹೇಳ್ಬೋದು. ಹಾಗಾಗಿ ಅವರು ವಿದೇಶಿ ಆಹಾರಕ್ಕೆ, ಫಾಸ್ಟ್ ಫುಡ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ವೀಕ್ಷಕರೇ, ಕೆಲವರು ಈ ಕಾರಣಗಳಿಂದ ನಾನು ವಿದೇಶಿ ಆಹಾರಕ್ಕೆ ನಾನು ತುಂಬ ಪ್ರಾಶಸ್ತ್ಯ ಕೊಡ್ತೀನಿ ಅಂತ ಹೇಳಿದರೆ, ಇನ್ನೂ ಕೆಲವೊಂದು ಜನ ಏನು ಹೇಳ್ತಾರೆ ಅಂದರೆ, ನಮಗೆ ನಾಲಿಗೆ ಚಪಲ ಇದೆ ಸವಿಯೋಕೆ, ಹಾಗಾಗಿ ನಾವು ವಿದೇಶಿ ಆಹಾರವನ್ನು ನಾವು ಹೆಚ್ಚು ಸೇವನೆ ಮಾಡ್ತೀವಿ ಅಂತ ಹೇಳ್ತಾರೆ. ಅದರಲ್ಲಿ ಅದು ಅವರ ಅಭಿರುಚಿಯಾಗಿ ಕಂಡುಬರುತ್ತದೆ. ಆದರೆ ನನ್ನದೊಂದು ಮನವಿ ಏನಂತಂದರೆ, ಯಾವ ಆಹಾರವನ್ನು ನಾವು ತಿಂತಾ ಇದ್ದೀವಿ, ಯಾವ ಆಹಾರ ನನ್ನ ದೇಹಕ್ಕೆ ಒಳ್ಳೆಯದು, ನನ್ನ ದೇಹ ಯಾವ ಅಂಶಗಳಿಂದ ಕೂಡಿದೆ, ಭಾರತೀಯನಾಗಿದ್ದು ಇಲ್ಲಿನ ವಾತಾವರಣಕ್ಕೆ ಯಾವ ಆಹಾರ ಪದ್ಧತಿ ನನ್ನ ದೇಹಕ್ಕೂ ಮನಸ್ಸಿಗೂ ನನಗೆ ಹತ್ತಿರವಾಗುತ್ತದೆ, ಅನುಕೂಲ ಮಾಡಿಕೊಡ್ತದೆ ಅಂತ ಸಣ್ಣ ಒಂದು ಮನೋಭಾವ ಬೆಳೆದರೆ ಅದು ಅವರ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ಹತ್ತಿರವಾಗುತ್ತದೆ ಅಂತ ಹೇಳ್ಬೋದು. ಇವತ್ತಿನ ವಿಷಯಕ್ಕೆ ನಾನು ಬಂದ್ಬಿಡ್ತಾ ಇದ್ದೀನಿ. ಅದೇ ಪುರಾಣದಲ್ಲಿ ಪುಳಿಯೋಗರೆಯ ರಹಸ್ಯ. ಏನಪ್ಪ ಇದು ಪುರಾಣದಲ್ಲಿ ಪುಳಿಯೋಗರೆ ರಹಸ್ಯ ಅಂತ ನೀವು ಕೇಳಬಹುದಾಗಿದೆ. ಪುಳಿಯೋಗರೆ ಅನ್ನೋ ಒಂದು ಆಹಾರದ ಒಂದು ಕ್ರಮದಲ್ಲಿ ಇತಿಹಾಸದಲ್ಲಿ ಯಾವ ಯಾವ ಮಾರ್ಗಗಳನ್ನು ಅದು ಒಳಗೊಂಡಿತ್ತು, ಇವುಗಳನ್ನು ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಮೊದಲನೆಯದಾಗಿ ಪುರಾಣ ಕಥೆಗೆ ಬಂದ್ಬಿಡೋಣ. ಅಂದರೆ ಇದಕ್ಕೆ ಯಾವುದೇ ಕೂಡ ಆಧಾರ ಇಲ್ಲ. ಅಂದರೆ ಪುರಾಣ ಅಂದರೆ ಅಂತೆಕಂತೆಗಳಿಂದ ಕೂಡಿದೆ. ಪುಳಿಯೋಗರೆಯನ್ನು ದೇವರಿಗೆ ಅತ್ಯಂತ ಪವಿತ್ರವಾದ ಒಂದು ಆಹಾರವಾಗಿ, ನೈವೇದ್ಯವಾಗಿ ಬಳಸ್ತಾಯಿದ್ರು. ಅದನ್ನು ಪುಳಿಯೋಗರೆಯನ್ನು ಯಾವುದೇ ದೇವರಿಗೆ ಅರ್ಪಿಸಿದರೆ ಅದು ನಮಗೆ ಕೊಡುವಂಥ ಒಂದು ಮನೋಭಾವ ಅತ್ಯಂತ ದೈವಿಕವಾಗಿರ್ತದೆ. ಅವರು ಕೇಳುವಂಥ ವರಗಳನ್ನು ದೇವರು ನಮಗೆ ಕರುಣಿಸ್ತಾನೆ ಅನ್ನೋದು ಒಂದು ಪುರಾಣದ ಕಥೆಯಾಗಿದೆ. ವೀಕ್ಷಕರೇ, ಇತಿಹಾಸಕ್ಕೆ ಬರೋದಾದರೆ ಪುಳಿಯೋಗರೆಯನ್ನು ಒಂದು ರಾಜ ಸನ್ಮಾನದಿಂದ ಭಾರತೀಯ ಪರಂಪರೆಯಲ್ಲೇ ಒಂದು ಆಹಾರ ಪದ್ಧತಿಯಲ್ಲಿ ಭಾರತದಲ್ಲಿ ಹಲವಾರು ಉಪಹಾರಗಳಿಗಿಂತಲೂ ಕೂಡ ಪುಳಿಯೋಗರೆಯನ್ನು ಪ್ರಾಶಸ್ತ್ಯದಲ್ಲಿ ಇಟ್ಟಿದ್ದರು ಅಂತ ಹೇಳ್ಬೋದು. ವೀಕ್ಷಕರೇ, ರಾಜ ಸನ್ಮಾನದಿಂದ ಪುಳಿಯೋಗರೆ ಸನ್ಮಾನಿತಗೊಂಡಿತ್ತು ಅಂತ ಹೇಳ್ಬೋದು. ಅದಲ್ಲದೆ ಎಲ್ಲ ದೇವಾಲಯಗಳಲ್ಲೂ ನೈವೇದ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿ ಪುಳಿಯೋಗರೆ ಅನ್ನೋದು ಇತ್ತು ಅಂತ ಹೇಳ್ಬೋದು. ಅಲ್ಲದೆ ಈ ಪುಳಿಯೋಗರೆ ಹಿಂದಿನ ರಹಸ್ಯವಾದರೂ ಏನಕ್ಕೆ ಇದೆ ಅಂತ ನಾವು ಇವತ್ತು ತಿಳಿತಾ ಹೋಗೋಣ. ವೀಕ್ಷಕರೇ, ಭಾರತೀಯರು ಮೊದಲೇ ಹೇಳಿದಾಗೆ ಯಾವುದೇ ಒಂದು ದೇವಸ್ಥಾನ ಆಗಿರ್ಬೋದು, ಅಲ್ಲಿರುವಂಥ ಒಂದು ಪ್ರಸಾದ ಆಗಿರ್ಬೋದು, ಒಂದು ನೈವೇದ್ಯ ಆಗಿರ್ಬೋದು, ಈ ಎಲ್ಲದಕ್ಕೂ ಒಂದು ಕಾರಣಗಳನ್ನು ಇಟ್ಕೊಂಡಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಪುಳಿಯೋಗರೆನ ಅತ್ಯಂತ ಹೆಚ್ಚಿನ ಕಾಲದಲ್ಲಿ ದೇವಾಲಯ ದೇವಸ್ಥಾನದ ಪ್ರಸಾದವಾಗಿ ನಮಗೆ ಕೊಡ್ತಾಯಿದ್ರು ಅಂತ ಹೇಳಬಹುದು. ಅದು ಕ್ರಿಸ್ತಶಕ 900 ಇಸುವಿಯಿಂದ 1000 ಇಸುವಿಯ ಸಂದರ್ಭ ಆಗಿತ್ತು. ದಕ್ಷಿಣ ಭಾರತದಲ್ಲಿ ಈ ಒಂದು ಪುಳಿಯೋಗರೆ ಎಂಬ ಆಹಾರ ಪದ್ಧತಿಯು ಉತ್ತುಂಗ ಸ್ಥಿತಿಯಲ್ಲಿದ್ದಂಥ ಒಂದು ಸಂದರ್ಭ ಆಗಿದೆ. ಈ ಪುಳಿಯೋಗರೆ ಎಂಬ ಆಹಾರ ಪದ್ಧತಿಯನ್ನು ಕಂಡಿಡಿದ ಯಾವ ವ್ಯಕ್ತಿಯನ್ನು ನಾವು ಈಗಿನ ದಾಖಲೆಯ ಪ್ರಕಾರ ನಾವು ಸಂಶೋಧನೆ ಮಾಡೋಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ಬೋದು. ಯಾರು ಈ ಪುಳಿಯೋಗರೆಯನ್ನು ಆವಿಷ್ಕರಣೆ ಮಾಡಿದವರು, ಯಾರು ಈ ಪುಳಿಯೋಗರೆನ ಕಂಡಿಡಿದವರು ಅಂತ ಇದುವರೆಗೂ ಇತಿಹಾಸದಲ್ಲಿ ಯಾವುದೇ ದಾಖಲೆಗಳಲ್ಲೂ ಕೂಡ ಇಲ್ಲ ಅಂತ ಹೇಳ್ಬೋದು. ಆದರೆ ಇದು ದಕ್ಷಿಣ ಭಾರತದ ಈಗಿನ ತಮಿಳುನಾಡಿನ ಚೋಳರು ಮತ್ತು ಪಾಂಡ್ಯರು ಇದ್ದಂಥ ಎಲ್ಲ ಸ್ಥಳಗಳಲ್ಲಿ ಇದು ಜಾರಿಯಲ್ಲಿತ್ತು ಅಂತ ಹೇಳಬಹುದಾಗಿದೆ. ಮಹಾರಾಜ ತಾವು ಸೇವಿಸುವ ಆಹಾರ ಪಟ್ಟಿಗಳ ವರದಿಯಲ್ಲಿ ಪ್ರಥಮ ಸ್ಥಾನದಲ್ಲಿದ್ದಂಥ ಒಂದು ಖಾದ್ಯ ಯಾವುದಾದ್ರೂ ಇತ್ತಪ್ಪ ಅಂತಂದರೆ ಅದು ಪುಳಿಯೋಗರೆ ಅಂತ ಹೇಳ್ಬೋದು. ಅದನ್ನು ಈ ತಮಿಳುನಾಡಿನಲ್ಲಿ ಕ್ರಿಸ್ತ ಶಕ 1010ನೇ ಇಸುವಿಯಲ್ಲಿ ಬೃಹದೇಶ್ವರ ದೇವಸ್ಥಾನದ ಬೃಹದೇಶ್ವರ ದೇವಾಲಯದ ನೈವೇದ್ಯಕ್ಕೆ ಈ ಪುಳಿಯೋಗರೆಯನ್ನು ಬಳಸ್ತಾ ಇದ್ರು ಅಂತ ಹೇಳ್ಬಹುದಾಗಿದೆ. ಅದು ಕೂಡ ರಾಜನ ಆಜ್ಞೆಯ ಮೇರೆಗೆ ಅಂತ ಅವರ ಶಾಸನ ಕೂಡ ಹೇಳ್ಬೋದು. ಈ ಶಾಸನದ ಪ್ರಕಾರ 1010ನೇ ಇಸುವಿಯಲ್ಲಿ ಬೃಹದೇಶ್ವರ ದೇವಾಲಯಕ್ಕೆ ನೈವೇದ್ಯವನ್ನು ಪುಳಿಯೋಗರೆಯನ್ನು ಅರ್ಪಿಸ್ತಾ ಇದ್ರು ಅಂತ ಶಾಸನಗಳ ವರದಿ ಕಂಡುಬರುತ್ತೆ. 11 ಮತ್ತು 12ನೇ ಶತಮಾನದಲ್ಲಿ ಶ್ರೀ ವೈಷ್ಣವರ ಆರಾಧನೆಯಂತೆ ಅವರ ಪದ್ಧತಿಯಲ್ಲಿ ರಾಮಾನುಜಾಚಾರ್ಯರು ಇದೇ ಪುಳಿಯೋಗರೆ ನೈವೇದ್ಯವನ್ನು ಸ್ವತಃ ದೇವಾಲಯಗಳಲ್ಲಿ ನೈವೇದ್ಯಕ್ಕೆ ಬಳಸಬೇಕು ಅಂದ್ಬಿಟ್ಟು ಶ್ರೀರಂಗಂ ದೇವಾಲಯದಲ್ಲಿ ಅಭಿವ್ಯಕ್ತಪಡಿಸಿದ್ರು ಅಂತ ನಂಬಲಾಗ್ತದೆ. ಹಾಗಾಗಿ ಶ್ರೀರಂಗಂ ದೇವಾಲಯದಲ್ಲಿ ಪುಳಿಯೋಗರೆಯನ್ನು ನೈವೇದ್ಯಕ್ಕೆ ದೇವರಿಗೆ ಇಡ್ತಾಯಿದ್ರು ಅಂತ ಹೇಳಬಹುದು. ಅದು ಕೂಡ ಸ್ವತಃ ರಾಮಾನುಜಾಚಾರ್ಯರೇ ಖುದ್ದಾಗಿ ಘೋಷಣೆ ಮಾಡಿದರು, ಪುಳಿಯೋಗರೆಯನ್ನು ದೇವರಿಗೆ ನೈವೇದ್ಯ ಮಾಡಬೇಕು, ಆದಂಥ ನೈವೇದ್ಯವನ್ನು ಜನರಿಗೆ ಪ್ರಸಾದ ರೂಪದಲ್ಲಿ ಕೊಡಬೇಕು ಅಂದ್ಬಿಟ್ಟು ಅವರು ಹೇಳ್ತಾ ಹೋಗ್ತಾರೆ. ಆನಂತರದಲ್ಲಿ ಇದೇ ಪುಳಿಯೋಗರೆಯನ್ನು ಕರ್ನಾಟಕದ ಹೊಯ್ಸಳರ ಕಾಲದಲ್ಲಿ ಅತ್ಯಂತ ಜನಪ್ರಿಯವಾದಂತಹ ಕಾಲ ಅಂತ ಹೇಳ್ಬೋದು. ಇದೇ ಪುಳಿಯೋಗರೆ ಕರ್ನಾಟಕದಿಂದ ಹಲವಾರು ರಾಜ್ಯಗಳಿಗೆ, ಆಂಧ್ರಕ್ಕೆ, ಒರಿಸ್ಸಾಗೆ ಇದೇ ಪುಳಿಯೋಗರೆಯನ್ನು ಒಂದು ಮಾರು ಹೋಗಿದ್ರು ಅಂತ ಹೇಳ್ಬೋದು. ವೈಷ್ಣವರ ರಾಜನಾಗಿರುವಂಥ ಆದೇಶದ ಮೇರೆಗೆ ಇದೇ ಪುಳಿಯೋಗರೆಯನ್ನು ಎಲ್ಲ ದೇವಾಲಯಗಳಲ್ಲೂ ಒಂದು ನೈವೇದ್ಯಕ್ಕೆ ಅಂಗೀಕಾರವಾಗಿ ಮಾಡಬೇಕು ಅಂದ್ಬಿಟ್ಟು ರಾಜಾಜ್ಞೆ ಹೊರಡುತ್ತೆ. ಹಾಗಾಗಿ ಕರ್ನಾಟಕದ ಮೇಲುಕೋಟೆ ಪುಳಿಯೋಗರೆ ಕೂಡ ಅತ್ಯಂತ ವಿಜೃಂಭಣೆವಾದಂತಹ ಒಂದು ಸ್ವಾರಸ್ಯಕರವಾದಂಥ ರಸಭರಿತವಾದಂತಹ ಪುಳಿಯೋಗರೆ ಆಗಿರುತ್ತೆ. ಅದನ್ನು ಈಗಲೂ ಕೂಡ ಕರ್ನಾಟಕದಲ್ಲಿ ಮೇಲುಕೋಟೆ ಪುಳಿಯೋಗರೆ ಅಂತಲೂ ಕೂಡ ತುಂಬ ಜನಪ್ರಿಯವಾದಂಥ ಒಂದು ಘಟನೆ. ಕರ್ನಾಟಕಕ್ಕೆ ಈ ಪುಳಿಯೋಗರೆ ಹೊಯ್ಸಳರ ಕಾಲದಲ್ಲಿ ಒಂದು ದೈವಿಕ ಅಂಶವಾಗಿ ಕಂಡುಬರ್ತಿತ್ತು ಅಂತ ನಂಬ್ತಾರೆ. ವೀಕ್ಷಕರೇ, ಪುಳಿಯೋಗರೆನ ಯಾಕೆ ದೇವಸ್ಥಾನಗಳಲ್ಲಿ ಬಳಸ್ತಾ ಇದ್ರು, ಪುಳಿಯೋಗರೆನ ಯಾಕೆ ದೇವಾಲಯಗಳಲ್ಲಿ ಹೆಚ್ಚು ಇತ್ತು ಅಂತ ಅಂದರೆ ಕೆಲವೊಂದು ಕಾರಣಗಳೇ ಹೀಗಿದೆ. ಕಾರಣ ಏನಪ್ಪ ಅಂದರೆ, ಒಂದು ಪ್ರಾಚೀನ ಕಾಲದಲ್ಲಿ ಇರುವಂತಹ ಯಾವುದೇ ಸಾರಿಗೆ ಸಂಪರ್ಕ ಇಲ್ಲದಿರುವ ಕಾಲದಲ್ಲಿ ಕುಟುಂಬಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ನಡ್ಕೊಂಡೇ ಬರ್ತಾಯಿದ್ರು ದೇವಸ್ಥಾನಕ್ಕೆ, ಅಥವಾ ಯಾವ್ದಾರ ಗಾಡಿ ಮುಖಾಂತರ ಬರ್ತಾಯಿದ್ರು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾಯಿದ್ರು, ಯಾರ್ಯಾರೋ ಒಬ್ಬರೋ ಇಬ್ಬರೋ ಹೋಗ್ತಾ ಇರಲಿಲ್ಲ ಒಂದು ದೇವಾಲಯಕ್ಕೆ ಹೋಗಬೇಕು ಅಂತಂದರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಬಂದಿರುವ ಜನರಿಗೆ ನೈವೇದ್ಯದ ರೂಪದ ಪ್ರಸಾದದಲ್ಲಿ ಈ ಪುಳಿಯೋಗರೆನ ಕೊಡ್ತಾಯಿದ್ರು. ಯಾಕಪ್ಪ ಅಂದರೆ ಇದು ಬೇಗ ಮಾಡುವಂಥ ಒಂದು ಪ್ರಸಾದವಾಗಿದೆ. ಇನ್ನು ಎರಡನೆಯದಾಗಿದ್ದರೆ ಈ ಪುಳಿಯೋಗರೆಯಲ್ಲಿ ಜೀರಿಗೆ ಮತ್ತು ಇಂಗು, ಇನ್ನು ಕೆಲವೊಂದು ಹುಣಸೆ ರಸಗಳನ್ನು ಸೇರಿಸಿ ಇವುಗಳು ಅಜೀರ್ಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾಯಿತ್ತು. ಹಾಗಾಗಿ ಇದು ಅಜೀರ್ಣಕ್ಕೆ ಒಂದು ಒಳ್ಳೆಯ ಒಂದು ಆಹಾರವಾಗಿ ಕೊಡ್ತಾಯಿದ್ರು. ಇನ್ನು ಮೂರನೇ ಕಾರಣದಾಗಿ ದೇಹಕ್ಕೆ ಕ್ಯಾಲ್ಶಿಯಂ ಬೇಕಾಗಿತ್ತು, ಐರನ್ ಬೇಕಾಗಿತ್ತು ಮತ್ತು ಹಲವಾರು ಜಿಂಕ್ ಅಂತ ಏನು ಅಂಶಗಳಿದೆ ಅವುಗಳು ದೇಹಕ್ಕೆ ಬೇಕಾಗಿರುವ ಕಾರಣದಿಂದ ಈ ಪುಳಿಯೋಗರೆಯಲ್ಲಿ ಎಳ್ಳನ್ನು ಮಿಕ್ಸ್ ಮಾಡ್ತಾಯಿದ್ರು. ಈ ಎಳ್ಳಿನ ಕಾಳುಗಳನ್ನು ಮಿಕ್ಸ್ ಮಾಡಿ ಪುಳಿಯೋಗರೆನ ಪ್ರಸಾದ ರೂಪದಲ್ಲಿ ಕೊಡ್ತಾಯಿದ್ರು. ಇದನ್ನು ಸೇವಿಸಿದಂಥ ಆಗಿನ ಜನರು ಅಲ್ಲಿಂದ ಪ್ರಯಾಣ ಮಾಡುವಂತಹ ಒಂದು ಕಾಲದಲ್ಲಿ ಇದು ಯಾವುದೇ ಕೊರತೆಗಳ ಇಲ್ಲದೆ ಈ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ರು. ಇನ್ನು ಮುಂದಿನ ಕಾರಣ ನೋಡೋದಾದರೆ, ಈ ಪುಳಿಯೋಗರೆಯನ್ನು 3ರಿಂದ 4 ದಿನಗಳ ಕಾಲ ಸುಭಿಕ್ಷವಾಗಿ ಯಾವುದೇ ಫ್ರಿಡ್ಜ್ ಇಲ್ಲದೆ ಬಳಸಬಹುದಾಗಿತ್ತು. ಆಗಿನ ಕಾಲದಲ್ಲಿ ಈ ಪುಳಿಯೋಗರೆ ಗೊಜ್ಜನ್ನು ಅಥವಾ ಈ ಪುಳಿಯೋಗರೆಯನ್ನು 3ರಿಂದ 4 ದಿನಗಳ ಕಾಲ ಶೇಖರಣೆ ಮಾಡುವಂಥ ಒಂದು ಕೆಪಾಸಿಟಿ ಇತ್ತು. ಇನ್ನು ಮುಂದಿನ ಕಾರಣ ಯಾವುದಪ್ಪ ಅಂದರೆ, ಪುಳಿಯೋಗರೆಯಲ್ಲಿ pH level ಕಡಿಮೆ ಇರ್ತಾಯಿತ್ತು. ಹಾಗಾಗಿ ಬ್ಯಾಕ್ಟೀರಿಯಾ ಇದಕ್ಕೆ ಬೇಗನೆ ಅಟ್ರಾಕ್ಟ್ ಆಗ್ತಾ ಇರಲಿಲ್ಲ, ಇದು ಪ್ರತಿರೋಧವನ್ನು ತೋರ್ತಾ ಇತ್ತು ಪುಳಿಯೋಗರೆ. ಹಾಗಾಗಿ ಈ ಪುಳಿಯೋಗರೆಯನ್ನು ದೇವಸ್ಥಾನಗಳಲ್ಲಿ ಬಳಸ್ತಾರೆ. ಈ ಎಲ್ಲ ಕಾರಣಗಳಿಂದ ದೇವಾಲಯಗಳಲ್ಲಿ ಪುಳಿಯೋಗರೆಯನ್ನು ಬಳಸ್ತಾಯಿದ್ರು ಹೆಚ್ಚಿನ ಸಂಖ್ಯೆಯಲ್ಲಿ. ಹಾಗಾಗಿ ಇಷ್ಟು ಗುಣಗಳನ್ನು ಹೊಂದಿರುವಂಥ ಒಂದು ಪುಳಿಯೋಗರೆಯನ್ನು ನಾವು ಏನಂತ ಕರಿತಾ ಇದ್ದೀವಿ ಅಂತಂದರೆ, ಒಂದು ದೈವಿಕ ಭಾವನೆಯಲ್ಲಿ ಆಗಿನ ಕಾಲದ ಜನರು ಸವಿತಾ ಇದ್ರು. ಈಗಿನ ಕಾಲಕ್ಕೆ ಅದನ್ನು ಹೋಲಿಕೆ ಮಾಡೋಕ್ಕೆ ಸಾಧ್ಯ ಆಗುತ್ತಾ ಎಂಬ ಪ್ರಶ್ನೆ ನಮಗೂ ಮತ್ತು ನಿಮಗೂ ಕಂಡುಬರುತ್ತೆ. ಆ ನಂತರದಲ್ಲಿ ಈ ಪುಳಿಯೋಗರೆಯನ್ನು ದೇವಾಲಯಗಳನ್ನು ಬಿಟ್ಟು ಮಠ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಹೆಚ್ಚಾಗಿ ಬಳಸ್ತಾಯಿದ್ರು. ಕೆಲವೊಂದು ಸಮಯಗಳ ನಂತರ ಈ ಪುಳಿಯೋಗರೆಯನ್ನು ಮನೆಗಳಲ್ಲಿ ದೈನಂದಿನ ಉಪಹಾರಗಳಲ್ಲಿ ಬಳಸ್ತಾ ಹೋಗ್ತಾಯಿದ್ರು. ಹಾಗಾಗಿ ಇದು ಪುರಾತನ ಪುಳಿಯೋಗರೆಯ ರಹಸ್ಯವಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟೊಂದು ಹೇಳ್ದಲ್ಲಪ್ಪ, ಇದಕ್ಕೆ ಆಧಾರಗಳೇನು, ಏನು ಪ್ರೂಫ್ ಇದೆ ನಿನ್ನ ಹತ್ರ ಅಂತ ಕೇಳೋದಾದರೆ, South Indian temple inscription volume 2ರಲ್ಲಿ ಈ ಪುಳಿಯೋಗರೆಯನ್ನು ಉಲ್ಲೇಖ ಮಾಡಲಾಗಿದೆ. ಎರಡನೇ ಆಧಾರ ಏನಪ್ಪ ಅಂದರೆ, ರಾಮಾನುಜಾಚಾರ್ಯರು ಸ್ವತಃ ಶ್ರೀರಂಗಮಲ್ಲಿ ಈ ಪುಳಿಯೋಗರೆಯನ್ನು ದೇವರ ನೈವೇದ್ಯಕ್ಕಿಡಬೇಕು ಅಂತ ಅಲ್ಲಿರುವ ಜನರ ಒಂದು ನಂಬಿಕೆಯಾಗಿದೆ. ಮತ್ತು ಕರ್ನಾಟಕದ ಮೇಲುಕೋಟೆಯು ಕೂಡ ಪುಳಿಯೋಗರೆಯನ್ನು ಒಂದು ದೇವರಿಗೆ ಅರ್ಪಿತವಾಗಿರುವಂಥ ಒಂದು ಶ್ರೇಷ್ಠವಾದ ಉಪಹಾರ ಅಂತ ಕೆಲವರು ನಂಬ್ತಾ ಇದ್ದಾರೆ. ಹೊಯ್ಸಳರ ಕಾಲದಲ್ಲಿ ಈ ಪುಳಿಯೋಗರೆಯು ರಾಜ ಆತಿಥ್ಯಕ್ಕೆ ಒಳಗಾಗಿದ್ದು, ಹೊಯ್ಸಳರ ಕೆಲವೊಂದು ದೇವಾಲಯ ಪಾಕಶಾಲೆಗಳಲ್ಲಿ ಈ ಪುಳಿಯೋಗರೆ ಉಲ್ಲೇಖ ಕಂಡುಬಂದಿದೆ. ಹಾಗಾಗಿ ಹೊಯ್ಸಳರ ದೇವಾಲಯ ಪಾಕಶಾಲೆಯಲ್ಲಿ ಕೆಲವೊಂದು ಚಿತ್ರಕಲೆಗಳ ಮುಖಾಂತರ ಈ ಪುಳಿಯೋಗರೆಯನ್ನು ಬಿಂಬಿಸಿದ್ದಾರೆ ಅಂತ ಹೇಳ್ಬಹುದು. ವೀಕ್ಷಕರೇ, ಇದಾಗಿದ್ದು ಪುರಾತನ ಪುಳಿಯೋಗರೆ ಇತಿಹಾಸ ಅಂತ ನಾನು ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೊಸಬರು ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಬೆಂಬಲ ನೀಡಿ.